ಈ ಫೋನ್ಗಳಿಗೆ ಹೆಚ್ಚಾದ ಸ್ಥಳ ಬೇಡ.
असू दे, कारण या फोनाला जास्त स्थळ नको.
ಈ ಯೂಟ್ಯೂಬ್, ಫೇಸ್ಬುಕ್ ಅದು ಇದು ನೋಡುವುದಕ್ಕೆ, ಟಿವಿ, ನಾಟಕ ಇವುಗಳಿಗೆ ಬೇಡ.
फेसबुक, युट्यूब, टीव्ही, नाटबुक बघण्यासाठी कसल्याला वेळ नको.
ಇವುಗಳಿಂದ ನೀನು ಹೆಚ್ಚಾದ ಶ್ರಾಪಗ್ರಸ್ತನಾಗ್ತೀಯ.
ह्याच्याला तुम्ही श्रापित तुम्ही आत येता.
ಹಾಲೆಲೂಯ.
हालेलुया.
ನಿನ್ನ ಮನೆ ದೇವರ ವಾಕ್ಯದಿಂದ ತುಂಬಲ್ಪಡಬೇಕು.
तुझं घर देवाच्या वचनानं भरलं पाहिजे.
ನಿನ್ನ ಬೆಡ್ರೂಮ್ ದೇವರ ವಾಕ್ಯದಿಂದ ತುಂಬಲ್ಪಡಬೇಕು.
तुझं सर्व काही बेडरूम हे देवाच्या वचनानं भरलं पाहिजे.
ನಿನ್ನ ಅಡಿಗೆ ಮನೆ ದೇವರ ವಾಕ್ಯದಿಂದ ತುಂಬಲ್ಪಡಬೇಕು.
कारण तुझ्या स्वयंपाकघरामध्ये देवाच्या वचनानं भरलं पाहिजे.
ನಿನ್ನ ಮನೆಯಲ್ಲಿರುವಂತ ಅಲ್ಮಾರಿ ದೇವರ ವಾಕ್ಯದಿಂದ ತುಂಬಲ್ಪಡಬೇಕು.
तुझं कपाट पण देवाच्या वचनानं भरलं पाहिजे.
ನಿನ್ನ ಬಟ್ಟೆಗಳು ದೇವರ ವಾಕ್ಯದಿಂದ ತುಂಬಲ್ಪಡಬೇಕು.
तुझे कपडे पण देवाच्या वचनानं भरलं पाहिजे.
ಹಾಲೆಲೂಯ. ನಿನ್ನ ಮನೆಯಲ್ಲಿರುವಂತ ಪಾತ್ರೆಗಳು ದೇವರ ವಾಕ್ಯದಿಂದ ತುಂಬಲ್ಪಡಬೇಕು.
कारण तुझ्या घरातले पात्र पण देवाच्या वचनानं पण भरलेलं पाहिजे.
ಹಾಲೆಲೂಯ. ನೀನು ದೇವರ ವಾಕ್ಯದಲ್ಲಿ ತುಂಬಲ್ಪಟ್ಟವನಾಗಿರ್ಬೇಕು.
तू देवाच्या वचनाने पूर्ण भरलेला पाहिजे तुम्ही.
ಯಾಕಂದ್ರೆ ದೇವರ ವಾಕ್ಯ ಯಾರಲ್ಲಿ ಇರುತ್ತದೋ, ದೇವರ ವಾಕ್ಯ ಯಾರ ಮನೆಯಲ್ಲಿರುತ್ತದೋ ಅವರ ಮನೆ ಸೈತಾನನು ಮುಟ್ಟಲು ಭಯ ಪಡ್ತಾನೆ.
का म्हणजे देवाचं वचन कोणामध्ये असतं? देवाचं वचन कोणा घरामध्ये असतं? त्यांचा.